1940ರಲ್ಲಿ ನಮ್ಮೂರಿನ ಶಾಲೆಗೆ ಓರ್ವ ಹೊಸ ಅಧ್ಯಾಪಕರು ಬಂದರು. ಅವರು ನಿತ್ಯ ಸಾಯಂಕಾಲ ಮನೆಗೆ ಹೋಗುತ್ತಿದ್ದರಾದರೂ ಮಧ್ಯಾಹ್ನದ ಊಟಕ್ಕೆ ಶಾಲೆಯ ಹತ್ತಿರದ ಒಬ್ಬರ ಮನೆಯಲ್ಲಿ ವ್ಯವಸ್ಥೆ ಮಾಡಿಕೊಂಡರು. ಅವರು ಕ್ಲಿಷ್ಟ ಶಬ್ದಗಳನ್ನುಪಯೋಗಿಸಿ ಗಂಭೀರವಾಗಿ ಮಾತನಾಡುವ ಪ್ರಕೃತಿಯವರು. ಮೊದಲನೆಯ ದಿವಸ ಮಧ್ಯಾಹ್ನ ಊಟಕ್ಕೆ ಕುಳಿತಾಗ ಆ ಮನೆಯ ಹೆಂಗಸು ಊಟ ಬಡಿಸಿದ ನಂತರ ಔಪಚಾರಿಕವಾಗಿ, ಮಾಸ್ತ್ರೆ, ನಮ್ಮಲ್ಲಿ ವಿಶೇಷದ ಅಡಿಗೆಯಿಲ್ಲ, ನಿಮಗೆ ಊಟ ರುಚಿಯಾಯಿತೋ ಇಲ್ಲವೋ ಎಂದರು. ಅದಕ್ಕೆ ಮಾಸ್ತರು ಗಂಭೀರವಾಗಿ, ಏನಿಲ್ಲ, ಊಟ ಪರಿಷ್ಕಾರವಾಗಿದೆ ಅಂತ ಹೇಳಿ ಶಾಲೆಗೆ ಹೋದರು. ಮಾರನೆಯ ದಿನ ಉಪಾಧ್ಯಾಯರು ಊಟಕ್ಕೆ ಕುಳಿತಾಗ ಅವರಿಗೆ ಹಾಕಿದ ಪದಾರ್ಥಗಳೆಲ್ಲ ಬಹಳ ಸಪ್ಪೆಯಾಗಿದ್ದವು. ಹೊಸಬರಾದ ಅವರು ಊಟವನ್ನು ದೂಷಿಸದೆ ಹೇಗೋ ಕಷ್ಟಪಟ್ಟು ಉಣ್ಣುತ್ತಿದ್ದರು. ಆಗ ಮನೆಯೊಡತಿ ಬಂದು, ಮಾಸ್ತ್ರೆ, ನಿನ್ನೆ ನೀವು ಊಟ ಬಹಳ ಖಾರವಾಗಿದೆ ಅಂದಿದ್ದಿರಿ. ಅದಕ್ಕೆ ಇವತ್ತು ಕೊಂಚ ಖಾರ ಕಡಿಮೆ ಹಾಕಿದ್ದೇನೆ. ಇವತ್ತು ನಿಮಗೆ ಸರಿಯಾಗಿರಬಹುದು ಅಲ್ಲವೇ ಎಂದು ಕೇಳಿದರು. ಕೂಡಲೇ ಉಪಾಧ್ಯಾಯರಿಗೆ ಜ್ಞಾನೋದಯವಾಯಿತು, ತಾವಿಂದು ಉಣ್ಣುತ್ತಿರುವ ಸಪ್ಪೆಯೂಟವು ತಮ್ಮ ಭಾಷಾ ಪ್ರವೀಣತೆಯ ಫಲವೆಂದು. ಅಂದಿನಿಂದ ಉಪಾಧ್ಯಾಯರ ಪಾಂಡಿತ್ಯ ಪ್ರದರ್ಶನ ಶಾಲೆಯಿಂದ ಹೊರಗೆ ಕಾಣಲಿಲ್ಲ. ಸಂಗತಿ ನಡೆದ ಕಾಲ 1960ನೇ ಇಸ್ವಿ. ಪೊಲೀಸು ಇಲಾಖೆಯಲ್ಲಿ ಕಾನ್ಸ್ಟೇಬಲ್ಗಳಿಗೆಲ್ಲ ಮೇಲಧಿಕಾರಿಗಳ ನಂಬುಗೆಯನ್ನು ಪಡೆಯುವುದೆಂದರೆ ಬಹಳ ಹೆಮ್ಮೆ. ನಾನು ಪೊಲೀಸ್ ಇನ್ಸ್ಪೆಕ್ಟರ್ ಆಗಿದ್ದಾಗ ನಡೆದ ಒಂದು ಘಟನೆಯನ್ನು ನಾನಿಂದೂ ಮರೆಯುವಂತಿಲ್ಲ. ನನ್ನ ಕೈಕೆಳಗೆ 24 ಮಂದಿ ಕಾನ್ಸ್ಟೇಬಲ್ಗಳಿದ್ದರು. ಅವರೆಲ್ಲರೂ ಅಷ್ಟೇ, ನಾನೇನಾದರೂ ಮಹತ್ವದ ಕೆಲಸವನ್ನು ಅವರಿಗೆ ವಹಿಸಿ ಬಿಟ್ಟರೆ ಸರಿ, ಬಲೂನಿನಂತಾಗಿ ಬಿಡುತ್ತಿದ್ದರು. ಒಂದು ದಿನ ನನ್ನ ಗೆಳೆಯನಿಂದ ಎನ್. ರಾಜಣ್ಣನವರು ಬರೆದ ವಜ್ರದುಂಗುರ ಕಾದಂಬರಿಯನ್ನು ಮನೆಗೆ ಓದಲು ತೆಗೆದುಕೊಂಡು ಹೋಗಿದ್ದೆ. ಅವನು ಅದನ್ನು ಒಂದು ದಿನದ ಮಟ್ಟಿಗೆ ಮಾತ್ರ ನನಗೆ ಕೊಟ್ಟಿದ್ದ. ಮರುದಿನ ಡ್ಯೂಟಿಗೆ ಹಾಜರಾಗಲು ಹೋದಾಗ ಪುಸ್ತಕ ತೆಗೆದುಕೊಂಡು ಹೋಗಲು ಮರೆತಿದ್ದೆ. ನನ್ನ ಗೆಳೆಯ ಪುಸ್ತಕಕ್ಕಾಗಿ ನನ್ನನ್ನು ಹುಡುಕಿಕೊಂಡು ಸ್ಟೇಷನ್ನಿಗೆ ಬಂದ. ಆದುದರಿಂದ ಒಬ್ಬ ಕಾನ್ಸ್ಟೇಬಲನನ್ನು ಕರೆದು ಮನೆಯಿಂದ ವಜ್ರದುಂಗುರವನ್ನು ತರುವಂತೆ ಹೇಳಿದೆ. ಅವನು ಹಿಗ್ಗಿ ಹೋದ. ವಜ್ರದುಂಗುರದಂತಹ ಮಹತ್ವದ ವಸ್ತುವನ್ನು ನನ್ನಲ್ಲಿ ತರಹೇಳಿದರಲ್ಲ ಎಂದವನಿಗೆ ಸಂತೋಷ. ಅವನು ಅದೇ ಹಿಗ್ಗಿನಿಂದ ನೆಟ್ಟಗೆ ನನ್ನ ಮನೆಗೆ ಹೋಗಿ ನನ್ನವಳನ್ನು ಕರೆದು ಬಹು ಮೆಲ್ಲಗೆ, ವಜ್ರದುಂಗುರ ಬೇಕಂತಮ್ಮ ಎಂದು ಬಹಳ ಗುಟ್ಟಿನ ವಿಷಯವನ್ನು ಹೇಳುವನಂತೆ ಹೇಳಿದನಂತೆ. ಪಾಪ.
ಓದು ಬರಹ ಬಾರದ ಅವಳಿಗೇನು ಗೊತ್ತು ಪುಸ್ತಕದ ಕತೆ. ಆದರೆ ಅವಳೆಲ್ಲಿ ವಜ್ರದುಂಗುರವಾದರೋ ಎಲ್ಲಿ? ಕಡೆಗೆ ನನ್ನ ಮಗಳು ವಿಚಾರಿಸಿ ವಜ್ರದುಂಗುರ ಪುಸ್ತಕವನ್ನು ಕೊಟ್ಟಾಗ ಮಾತ್ರ ಅವನ ಉತ್ಸಾಹ ಢುರ್ರನೆ ಇಳಿಯಿತಂತೆ.
ಸಂಗತಿ ನಡೆದ ಕಾಲ 1960ನೇ ಇಸ್ವಿ. ಸಹ್ಯಾದ್ರಿಯ ಕೊಂಕಣ ಭಾಗದ ತಪ್ಪಲಿನಲ್ಲಿ ಕೊಯನಾ ನದಿ ಯೋಜನೆಯ ಸರ್ವೆ ಕೆಲಸ ನಡೆದಿತ್ತು. ಆ ಕೆಲಸಕ್ಕೆ ಕೂಲಿಗಳ ಅಭಾವ ಬಹಳವಾಗಿ ಕೆಲಸ ನಿಲ್ಲುವ ಸ್ಥಿತಿಗೆ ಬಂದಿತು. ನಾವು ಕೂಲಿಗಳನ್ನು ಹುಡುಕಿಕೊಂಡು ಉರಿ ಬಿಸಿಲಿನಲ್ಲಿ 2-3 ಹಳ್ಳಿಗಳಿಗೆ ತಿರುಗಿದೆವು. 7-8 ಮೈಲು ಸುತ್ತಿದರೂ ಒಬ್ಬ ಕೂಲಿಯೂ ಸಿಕ್ಕಲಿಲ್ಲ. 500-600 ಅಡಿ ಎತ್ತರದ ಬೆಟ್ಟದ ಮೇಲೆ ಒಂದು ಗೊಲ್ಲರ ಹಳ್ಳಿ ಇತ್ತು. ಅಲ್ಲಿಗಾದರೂ ಹೋಗಿ ನೋಡಿಕೊಂಡು ಬರೋಣವೆಂದು ನಾವು 4-5 ಜನ ಉರಿಬಿಸಿಲಿನಲ್ಲಿ ಬೆಟ್ಟವನ್ನು ಹತ್ತಿದೆವು. ಸ್ವಲ್ಪ ದೂರದಲ್ಲೇ ಒಂದು ಮರದ ಕೆಳಗೆ ಒಬ್ಬ ಮನುಷ್ಯ ಕುಳಿತಿದ್ದುದನ್ನು ನೋಡಿದೆವು. ನಮಗೆ ಬೆಟ್ಟ ಹತ್ತಿದ ಆಯಾಸ ಮರೆತು ಮರುಭೂಮಿಯಲ್ಲಿ ನೀರು ಕಾಣಿಸಿದ ಹಾಗಾಯಿತು. ನಾವು ಆ ಮನುಷ್ಯನತ್ತ ಧಾವಿಸಿದೆವು. ಅವನು ನಮ್ಮನ್ನು ನೋಡಿ, ಕುಳಿತುಕೊಳ್ಳಿ, ಬಿಸಿಲು ಹೆಚ್ಚಾಗಿದೆ. ತಮಗೆ ಏನು ಬೇಕಾಗಿತ್ತು ಎಂದು ಆದರದಿಂದ ಕೇಳಿದ. ಕೆಲಸಕ್ಕೆ ಬಾ, ಬೆಳಿಗ್ಗೆಯಿಂದ ಮಧ್ಯಾಹ್ನ 1 ಗಂಟೆಯವರೆಗೆ ಮಾತ್ರ ಕೆಲಸಕ್ಕೆ 1.5 ರೂಪಾಯಿ ಸಂಬಳ ಕೊಡುತ್ತೇವೆ ಎಂದೆವು. ಅವನು ಶಾಂತವಾಗಿ, ಕೆಲಸ ಏಕೆ ಮಾಡಬೇಕು ಮತ್ತು ಹಣವೇಕೆ ಬೇಕು ಎಂದು ಕೇಳಿದ. ನಾವು ಆತುರದಿಂದ ಅವಾಕ್ಕಾಗಿ ಜೀವನೋಪಾಯಕ್ಕೆ ಹಣ ಬೇಡವೇ ಎಂದು ಕೇಳಿದೆವು. ಅವನು ಅಲ್ಲೇ ಸಮೀಪದಲ್ಲಿ ಮೇಯುತ್ತಿದ್ದ ಮೇಕೆಯನ್ನು ತೋರಿಸಿ, ಇದು ದಿನಾಲೂ ಹಾಲು ಕೊಡುತ್ತದೆ. ಅದೇ ನನ್ನ ಆಹಾರ. ಯಾವಾಗ ಈ 2 ತುಂಡು ಬಟ್ಟೆ ಹರಿಯುತ್ತದೋ ಅಥವಾ ಯಾವಾಗ ಈ ಮೇಕೆ ಹಾಲನ್ನು ಕೊಡುವುದಿಲ್ಲವೋ ಮತ್ತು ಯಾವಾಗ ನಾನು ಬೇರೆ ಮೇಕೆಯನ್ನು ಕೊಂಡುಕೊಳ್ಳಬೇಕಾಗುತ್ತದೋ ಆಗ ಒಂದು 4 ದಿವಸ ಕೆಲಸ ಮಾಡುತ್ತೇನೆ ಎಂದು ಹೇಳಿ ಮಾತು ನಿಲ್ಲಿಸಿ ಸಹ್ಯಾದ್ರಿಯ ನೈಸರ್ಗಿಕ ದೃಶ್ಯಗಳತ್ತ ಕಣ್ಣು ಹೊರಳಿಸಿದ. ನಾವು ಆಶ್ಚರ್ಯ ನಿರಾಶೆಗಳಿಂದ ಹಿಂತಿರುಗಿದೆವು.
ಕತೆ ನಿಮಗೆ ಹಿಡಿಸಿದ್ದಲ್ಲಿ ಲೈಕ್ ಮಾಡಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.